ವೈಭವ್ ಮತ್ತೆ ಅವನ ತಾಯಿ ಹುಡುಗಿ ನೋಡ್ಕೊಂಡು ಅತ್ತ ಹೋದ ಕೂಡ್ಲೆ ಇತ್ತ ದೇವರ ಮುಂದೆ ಕೈ ಮುಗಿಯೋ ವೈಷ್ಣವಿ ತನ್ನ ರೂಮಿಗೆ ಹೋಗಿ ತನ್ನ ಡೈರಿಯಲ್ಲಿ ಇವತ್ತಿನ ದಿನದ ಬಗ್ಗೆ ಬರೀತಾಳೆ. ವೈಭವ್ ನನ್ಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ನೇರವಾಗಿ ವೈಷ್ಣವಿಯ ಬಳಿಯೇ ಹೇಳಿದ್ರು ಕೂಡ ಅವಳು ಮಾತ್ರ ಮದುವೆಗೆ ಒಪ್ಪಿಗೆ ಕೊಡೋಕೆ ಬೇರೆಯದ್ದೇ ಕಾರಣ ಇದೆ. ಇತ್ತ ತನ್ನ ತಾಯಿಯನ್ನ ಮನೆಗೆ ಡ್ರಾಪ್ ಮಾಡಿದ ವೈಭವ್ ಆಫೀಸ್ಗೆ ಹೋಗ್ತಾನೆ. ಅವನ ತಲೆ ತುಂಬೆಲ್ಲ ಮದುವೆಯನ್ನ ಹೇಗೆ ನಿಲ್ಲಿಸ್ಬೇಕು ಅನ್ನೋದೇ ಯೋಚನೆ. ಆದ್ರೆ ಮದುವೆ ನನ್ನ ಕಡೆಯಿಂದ ನಿಲ್ಲಬಾರ್ದು, ಜೊತೆಗೆ ಅಮ್ಮನಿಗೆ ನನ್ನಿಂದ ಬೇಜಾರಾಗ್ಬಾರ್ದು ಅನ್ನೋದು ಕೂಡ ಅವನ ಮನದಲ್ಲಿತ್ತು. ಆಫೀಸಿಗೆ ಹೋದವನು ಮೀಟಿಂಗ್ ಅಟೆಂಡ್ ಮಾಡಿ ಪೆಂಡಿಂಗ್ ಇದ್ದ ಕೆಲಸಗಳನ್ನೆಲ್ಲ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಗಿತ್ತು. ಶಾರದಾ ಅವರು ಮಗ ಮನೆಗೆ ಬರೋವರೆಗೂ ಊಟ ಕೂಡ ಮಾಡದೆ ಮಗನಿಗಾಗಿ ಕಾಯ್ತಾ ಇದ್ರು. ಮಗನ ಕಾರಿನ ಶಬ್ದ ಕೇಳಿ ಬಾಗ್ಲು ತೆರೆದ ಶಾರದಾ ಅವರು, ಯಾಕೋ ಮಗ್ನೆ ಇಷ್ಟೊಂದು ಲೇಟು, ಪ್ರತಿದಿನ ಒಂಬತ್ತು ಗಂಟೆಗೆ ಕರೆಕ್ಟಾಗಿ ಬರ್ತಾ ಇದ್ದೆ ನೀನು, ಇವತ್ ಯಾಕೆ ಇಷ್ಟು ಲೇಟ್ ಆಗಿ ಬಂದೆ ಅಂತ ಕೇಳಿದಾಗ, ಬೆಳಗ್ಗೆ ನೀವು ನನ್ಗೆ ಎಂಗೇಜ್ಮೆಂಟ್ ಅಂತ ಸರ್ಪ್ರೈಸ್ ಕೊಟ್ಟು ಅರ್ಧ ದಿನ ಎಲ್ಲ ಅಲ್ಲೇ ಕಳೀತಲ್ಲ, ಅದಕ್ಕೆ ಪೆಂಡಿಂಗ್ ಇರೋ ಕೆಲ್ಸಗಳನ್ನೆಲ್ಲ ಮುಗಿಸಿ ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತು, ಅದಿರ್ಲಿ ಬಿಡಿ, ನಿಮ್ದು ಊಟ ಆಯ್ತಾ ಅಂತ ವೈಭವ್ ಕೇಳಿದಾಗ, ನೀನು ಊಟ ಮಾಡ್ದೆ ನನ್ಗೆ ಊಟ ಸೇರುತ್ತಾ ಮಗ್ನೆ ಅಂತಾರೆ ಶಾರದಾ ಅವರು. ಅಮ್ಮ, ನಿಮ್ಗೆ ಎಷ್ಟು ಸಲ ಹೇಳ್ಬೇಕು, ನಾನು ಬರೋವರೆಗೂ ಊಟಕ್ಕೆ ಕಾಯ್ಬೇಡಿ, ನಿಮ್ಮ ಊಟ ನೀವು ಮಾಡಿ ಅಂತ ಎಷ್ಟು ಸಲ ಹೇಳಿದ್ರು ಹೀಗೆ ಮಾಡ್ತೀರಾ, ಊಟ ಮಾಡಿ ಟ್ಯಾಬ್ಲೆಟ್ ತಗೊಂಡು ಮಲಗ್ಬೇಕು ತಾನೆ ಅಂದಾಗ, ಅದಕ್ಕೆ ಕಣೋ ನಿನ್ಗೆ ಬೇಗ ಮದ್ವೆ ಆಗುವಂತ ಇರೋದು, ನಿನ್ನ ಹೆಂಡತಿ ಬಂದ್ಮೇಲೆ ನಾನ್ ಯಾಕೆ ನಿನ್ಗೋಸ್ಕರ ಕಾಯ್ಲಿ, ಅವಳೇ ನಿನ್ಗೋಸ್ಕರ ಕಾಯ್ತಾಳೆ, ನಾನು ಊಟ ಮಾಡಿ ಬೇಗ ಮಲಗ್ಬಿಡ್ತೀನಿ ಅಂತಾರೆ ಶಾರದಾ ಅವರು. ತಾಯಿ ಮಾತನ್ನ ಕೇಳಿದ ವೈಭವ್ ಏನನ್ನೋ ಹೇಳಬೇಕು ಅಂದ್ಕೊಂಡ್ರು ಅದನ್ನ ಬಾಯಿ ಬಿಟ್ಟು ಹೇಳ್ದೆ, ಸರಿ ಬನ್ನಿ ಊಟ ಮಾಡೋಣ, ನಾನು ಬೇಗ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂದವನು ತನ್ನ ರೂಮಿಗೆ ಓಡಿದ್ದ. ಇತ್ತ ಶಾರದಾ ಅವರು ಅಡ್ಗೆನೆಲ್ಲ ಬಿಸಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ತಂದಿಟ್ಟಿದ್ರು. ಐದು ನಿಮಿಷದಲ್ಲಿ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದವನು ತಾಯಿ ಜೊತೆ ಊಟ ಮಾಡುವಾಗ ನಿಧಾನವಾಗಿ ಮಾತು ಆರಂಭಿಸಿದ ಶಾರದಾ ಅವರು, ಮುಂದಿನ ತಿಂಗಳು ಹದಿನೈದಕ್ಕೆ ನಿನ್ನ ಮದುವೆ ಕಣೋ ಅಂತಾರೆ. ತಾಯಿಯ ಮಾತನ್ನ ಕೇಳಿ ಊಟ ನೆತ್ತಿಗೆ ಹತ್ತಿತ್ತು ಒಂದೇ ಸಲ ವೈಭವ್ಗೆ. ಆದ್ರೂ ಸಾವರಿಸಿಕೊಂಡವನು ನೀರು ಕುಡಿದು, ಅಮ್ಮ ಏನ್ ಹೇಳ್ತಾ ಇದ್ದೀರಾ, ನೆಕ್ಸ್ಟ್ ಮಂತ್ ಫಿಫ್ಟೀನ್ತ್ಗೆ ನನ್ ಮದುವೆನಾ? ಈ ಮ್ಯಾಚ್ ಫಿಕ್ಸಿಂಗ್ ನನ್ಗೆ ಗೊತ್ತಿಲ್ಲದೆ ಅದ್ ಯಾವಾಗ ಮಾಡಿದ್ರಿ? ನನಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ನಿಮ್ಗೂ ಗೊತ್ತು ತಾನೆ, ಆದ್ರೂ ಯಾಕೆ ಹೀಗೆ ಹಠ ಮಾಡ್ತಿದ್ದೀರಾ?
ಏನೋ ನಿಮ್ಮ ಸಮಾಧಾನಕ್ಕೆ ಹುಡುಗಿ ನೋಡೋಕ್ ಬಂದ್ರೆ ನೀವು ನೋಡಿದ್ರೆ ಮದುವೆ ಡೇಟ್ ಕೂಡ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀರಾ. ಖಂಡಿತ ನಾನು ಈ ಮದ್ವೆ ಆಗಲ್ಲ ಅಮ್ಮ. ಅಮ್ಮ, ನನಗೆ ಮದ್ವೆ ಇಷ್ಟ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂದಾಗ, ನೋಡು ವೈಭವ್, ನೀನು ಹೇಳಿದ್ದೆಲ್ಲ ನಾನು ಕೇಳಿ ಆಯ್ತು. ನೀನು ಈ ಮದ್ವೆ ಬೇಡ ಅಂತ ಹಠ ಹಿಡಿದ್ರೆ ನನ್ ಹೆಣ ನೋಡ್ತೀಯ ಅಷ್ಟೇ. ಹಾ, ಮತ್ತೆ ಇನ್ನೊಂದು ವಿಷಯ, ಆ ಹುಡುಗಿ ಕಡೆಯಿಂದ ಮದ್ವೆ ಕ್ಯಾನ್ಸಲ್ ಮಾಡಿಸ್ಬೋದು ಅಂತ ಅಂದುಕೊಂಡಿದ್ರೆ ಅದನ್ನ ಇಲ್ಲಿಗೆ ಬಿಟ್ಬಿಡು. ನಿನ್ನ ಪ್ಲಾನ್ಗಳೆಲ್ಲ ನನಗೂ ಚೆನ್ನಾಗೇ ಗೊತ್ತು. ನಿನಗೆ ಅಮ್ಮ ಕಣೋ ನಾನು, ನಿನಗಿಂತ ಮೊದ್ಲೇ ಭೂಮಿಗೆ ಬಂದವಳು. ನಾನು ಆ ಹುಡುಗಿಗೆ ಮತ್ತೆ ಅವರ ಮನೆಯವರಿಗೆ ಮಾತು ಕೊಟ್ಟಿದ್ದೀನಿ. ಆ ಮಾತು ತಪ್ಪಿದ್ರೆ ನಾನು ಬದುಕಿದ್ದು ಸತ್ತಂತೆ. ಈ ಮದ್ವೆ ಒಂದ್ ವೇಳೆ ನಡೀಲಿಲ್ಲ ಅಂದ್ರೆ ನಿನ್ನ ತಾಯಿ ಹೆಣವಾಗಿರ್ತಾಳೆ, ನೆನಪಲ್ಲಿಟ್ಕೋ ಎಂದು ಊಟವನ್ನ ಕೂಡ ಮಾಡದೆ ತಮ್ಮ ರೂಮಿಗೆ ಹೋಗ್ತಾರೆ ಶಾರದಾ ಅವರು. ಈಗ ವೈಭವ್ಗೆ ಏನ್ ಮಾಡ್ಬೇಕು ಅಂತಾನೆ ತಿಳಿತಾ ಇಲ್ಲ. ಈ ಅಮ್ಮ ಯಾಕೆ ಹೀಗೆ ಹಠ ಮಾಡ್ತಿದ್ದಾರೆ? ಒಂದ್ ನಿಮಿಷ ಕುಳಿತಲ್ಲೇ ಯೋಚಿಸ್ದವನು ತನ್ನ ತಾಯಿಯ ರೂಮಿಗೆ ಹೋಗಿ, ಸರಿ ಅಮ್ಮ, ನೀವು ಹೇಳಿದ ಹಾಗೆ ನೀವು ತೋರಿಸಿದ ಹುಡುಗಿಯನ್ನ ಮದುವೆ ಆಗ್ತೀನಿ, ಈಗ ನಿಮ್ಗೆ ಸಮಾಧಾನನಾ? ಸರಿ, ಊಟ ಮಾಡಿ ಬನ್ನಿ ಅಂತ ಕರೀತಾನೆ. ಆಗ ಶಾರದಾ ಅವರು, ಮಾತಿಗೆ ತಪ್ಪೋ ಆಗಿಲ್ಲ ವೈಭವ್, ಒಂದ್ ವೇಳೆ ನೀನು ಮಾತಿಗೆ ತಪ್ಪಿದ್ರೆ ನನ್ ಮೇಲೆ ಆಣೆ. ಹಾ, ಮತ್ತೆ ಇನ್ನೊಂದು, ನಾನು ಆಗ್ಲೇ ಹೇಳಿದ ಮಾತನ್ನ ನೀನು ಮರಿಬೇಡ. ನಿನ್ನ ಮದ್ವೆ ನಡಿಲಿಲ್ಲ ಅಂದ್ರೆ ನಿನ್ನ ತಾಯಿ ಖಂಡಿತ ಬದುಕಿರಲ್ಲ, ಇದನ್ನಂತೂ ನೀನು ನೆನ್ಪಲ್ಲಿಟ್ಕೋ ಅಂತಾರೆ. ಆಗ ವೈಭವ್, ಅಮ್ಮ ಪದೇ ಪದೇ ಅದನ್ನೇ ಹೇಳ್ಬೇಡಿ, ಮದುವೆ ಆಗ್ತೀನಿ ಅಂತ ಹೇಳಿದೀನಿ ತಾನೆ, ನಾನು ಯಾವತ್ತಾದ್ರೂ ಕೊಟ್ಟ ಮಾತಿಗೆ ತಪ್ಪಿದೀನಾ? ಇಲ್ಲ ತಾನೆ, ನೀವು ತೋರ್ಸೋ ಹುಡುಗಿನೇ ನಾನು ಖಂಡಿತ ಮದುವೆ ಆಗ್ತೀನಿ. ಸರಿ, ಊಟ ಮಾಡೋಣ ಬನ್ನಿ ಅಂತ ಅವರನ್ನ ಕೂಡ ಕರ್ಕೊಂಡು ಬರ್ತಾನೆ. ತಾಯಿ ಮಗ ಇಬ್ರು ಒಟ್ಟಿಗೆ ಊಟ ಮಾಡ್ತಾರೆ. ನಂತರ ತಮ್ ತಮ್ ರೂಮಿಗೆ ಹೋಗಿ ಮಲಗ್ತಾರೆ. ಮಾರನೇ ದಿನದಿಂದ ವೈಭವ್ನ ಮದುವೆಗೆ ಶಾರದಾ ಅವರು ಸಕಲ ತಯಾರಿಗಳನ್ನ ಕೂಡ ಮಾಡ್ತಾ ಇದ್ರು. ಮದುವೆ ಸಂಪೂರ್ಣ ಜವಾಬ್ದಾರಿಯನ್ನ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗೆ ವಹಿಸಿ ಬಿಟ್ಟಿದ್ರು ಶಾರದಾ ಅವರು. ಆದ್ರೆ ವೈಭವ್ ಮಾತ್ರ ತನ್ನ ಪಾಡಿಗೆ ತಾನು ಆಫೀಸ್ ಕೆಲ್ಸಗಳಲ್ಲಿ ಬ್ಯುಸಿಯಾಗಿದ್ದ. ಹುಡುಗಿ ಜೊತೆ ಮಾತಾಡೋದಾಗ್ಲಿ ಅವಳನ್ನ ಮೀಟ್ ಮಾಡೋದಾಗ್ಲಿ ಮಾಡ್ಲಿಲ್ಲ ಅವನು. ಅಂತೂ ಮದುವೆ ದಿನ ಹತ್ರ ಬಂದೇ ಬಿಡ್ತು. ತನ್ನ ಮದುವೆ ಅಂತ ವೈಭವ್ ಯಾರಿಗೂ ಹೇಳೇ ಇರ್ಲಿಲ್ಲ, ಯಾರನ್ನೂ ಇನ್ವೈಟ್ ಕೂಡ ಮಾಡಿರ್ಲಿಲ್ಲ. ಹಳದಿ ಶಾಸ್ತ್ರ, ಆ ಶಾಸ್ತ್ರ, ಈ ಶಾಸ್ತ್ರ ಅಂತ ಎಲ್ಲ ಶಾಸ್ತ್ರಗಳನ್ನ ಮಾಡೋವಾಗ್ಲೂ ಕೂಡ ವೈಭವ್ ವೈಷ್ಣವಿಯ ಕಡೆಗೆ ನೋಡ್ಲೇ ಇಲ್ಲ. ಆದ್ರೆ ಅವಳು ಮಾತ್ರ ಅವನನ್ನೇ ನೋಡ್ತಾ ಇದ್ಲು. ರಾತ್ರಿಯೇ ರಿಸೆಪ್ಷನ್ ಕೂಡ ಇದ್ದಿದ್ರಿಂದ ರಿಸೆಪ್ಷನ್ ಎಲ್ಲವನ್ನ ಮುಗಿಸಿ ವಧುವರರಿಬ್ರು ತಮ್ಮ ತಮ್ಮ ರೂಮಿಗೆ ಮಲ್ಗೋಕ್ ಹೋದಾಗ ಮಧ್ಯರಾತ್ರಿ ಒಂದು ಗಂಟೆ. ರೂಮಿಗೆ ಹೋದ ವೈಭವ್ಗೆ ಬೇಗ ನಿದ್ರೆ ಬಂದ್ರೂ ಕೂಡ ಇತ್ತ ವೈಷ್ಣವಿಗೆ ಯಾಕೋ ನಿದ್ರೆ ಹತ್ತಿರವೇ ಸುಳಿಲಿಲ್ಲ.
ಮತ್ತೆ ಬೆಳಗಿನ ಜಾವ ಬೇಗನೆ ವಧುವರರನ್ನ ಏಳ್ಸಿ ರೆಡಿ ಮಾಡಲಾಗಿತ್ತು. ಎಂಟು ಗಂಟೆಗೆ ಧಾರಾ ಮುಹೂರ್ತ ಕೂಡ ಇತ್ತು. ಅದರಂತೆ ವಧುವರರನ್ನ ಮಂಟಪಕ್ಕೆ ಕರೆತಂದು ಅಂತರ್ಪಟ ಸರಿಸಿದ ಕೂಡಲೇ ಅಪ್ಸರೆಯನ್ನ ನಾಚುವಂತೆ ರೆಡಿಯಾಗಿದ್ದ ವೈಷ್ಣವಿಯನ್ನ ಕಂಡ್ರು ವೈಭವ್ ಯಾವುದೇ ಭಾವವನ್ನ ತೋರ್ಲಿಲ್ಲ. ಬದಲಾಗಿ ಪುರೋಹಿತರು ಹೇಳಿದ ಎಲ್ಲ ಆಚರಣೆಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತವನು ಗಟ್ಟಿಮೇಳ ಗಟ್ಟಿಮೇಳ ಮಾಂಗಲ್ಯ ಧಾರಣೆ ಮಾಡಿ ಅಂದಾಗ ಮಾಂಗಲ್ಯವನ್ನ ತನ್ನ ಕೈಯಲ್ಲಿ ಹಿಡಿದ ವೈಭವ್ ತನ್ನ ತಾಯಿಯ ಕಡೆಗೊಮ್ಮೆ ನೋಡಿದಾಗ ಕಟ್ಟು ಅನ್ನೋ ಸನ್ನೆ ಮಾಡ್ತಾರೆ ಶಾರದಾ ಅವರು. ಕೊನೆಗೆ ವೈಷ್ಣವಿಯ ಕಡೆಗೆ ನೋಡಿದ್ರೆ ಅವಳು ಅದಾಗ್ಲೇ ಅವನು ಕಟ್ಟೋ ತಾಳಿಗೆ ಕೊರಳೊಡ್ಡಿ ತಲೆ ತಗ್ಸಿ ನಿಂತಿದ್ದಾಳೆ. ಕೊನೆಗೆ ಮನದಲ್ಲೇ ಏನೋ ನಿರ್ಧರಿಸಿ ವೈಷ್ಣವಿಯ ಕುತ್ತಿಗೆಗೆ ತಾಳಿ ಕಟ್ಟೆ ಬಿಡ್ತಾನೆ ವೈಭವ್. ಅಂತೂ ಇಂತೂ ವೈಭವ್ ಮತ್ತೆ ವೈಷ್ಣವಿ ಇಬ್ರು ಸತಿಪತಿಗಳಾಗ್ತಾರೆ. ಮಾಂಗಲ್ಯ ಧಾರಣೆ ನಂತರ ಅರುಂಧತಿ ನಕ್ಷತ್ರವನ್ನ ತೋರಿಸುವಾಗ ವೈಷ್ಣವಿಯ ಕಿವಿಯ ಬಳಿ ಬಾಗಿದ ವೈಭವ್ ಅರುಂಧತಿ ನಕ್ಷತ್ರ ಕಾಣಿಸ್ತಾ ವೈಷ್ಣವಿ ವೈಶು ಅಂತ ಅವಳ ಹೆಸರನ್ನ ಬಿಡಿ ಬಿಡಿಯಾಗಿ ಕರೆದು ಇನ್ಮೇಲೆ ನಿನಗೆ ಉಳಿದ ಎಲ್ಲಾ ನಕ್ಷತ್ರಗಳನ್ನ ತೋರಿಸ್ತೀನಿ ಅಂದವನು ಕುಹಕವಾಗಿ ನಕ್ಕಿದ್ದ. ಹೆಣ್ಣು ಬೀಳ್ಕೊಡೋ ಸಮಯದಲ್ಲಿ ತನ್ನ ಮನೆಯವರನ್ನ ಬಿಟ್ಟು ಹೋಗೋದನ್ನ ನೆನೆದು ವೈಷ್ಣವಿ ಕಣ್ಣುಗಳು ತುಂಬಿ ಬಂದಿತ್ತು. ಕಾರನ್ನ ಹತ್ತಿ ಕುಳಿತು ವೈಭವ್ ಕಡೆಗೆ ನೋಡಿದ್ರೆ ಅವನು ತನಗೂ ಇದಕ್ಕೂ ಸಂಬಂಧವಿಲ್ಲ ಅಂತ ಮೊಬೈಲ್ ಹಿಡಿದು ಕುಳಿತಿದ್ದ. ಅವನ ಈ ವರ್ತನೆ ವೈಷ್ಣವಿಯ ಮನದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಸಿತ್ತು. ಕಿಟಕಿ ಕಡೆಗೆ ಮುಖ ಮಾಡಿ ತಂಗಾಳಿಗೆ ಮುಖ ಒಡ್ಡಿ ಕುಳಿತವಳ ಮನವು, ಅವರು ನನಗೆ ಈ ಮದುವೆ ಇಷ್ಟ ಇಲ್ಲ ಬೇಡ ಅಂತ ಹೇಳಿದ್ರು, ಅವರ ಮಾತನ್ನ ಕೇಳದೆ ಮದುವೆ ಆಗಿದ್ದೀನಿ, ಆದ್ರೆ ಇನ್ನು ಮುಂದೆ ತನ್ನ ಮುಂದಿನ ಜೀವನ ಹೇಗಪ್ಪ ಅಂತ ಚಿಂತಿಸುವಂತೆ ಆಗಿತ್ತು ವೈಶುಗೆ. ಅಂತೂ ಇಂತೂ ಕೊನೆಗೂ ಕೆಲವೊಂದು ಶಾಸ್ತ್ರಗಳನ್ನ ಮುಗಿಸಿ ವೈಷ್ಣವಿಯ ತವರಿನವರಿಗೆ ವಿದಾಯ ಹೇಳಿ ವೈಭವ್ ಮನೆಯ ಕಡೆಗೆ ಪ್ರಯಾಣ ಬೆಳೆಸಿದ್ರು ನವ ದಂಪತಿಗಳು. ಇದೆಲ್ಲ ಮುಗ್ದು ಮನೆಗೆ ತಲುಪಿದ್ರೆ ಸಾಕು ಅಂತ ಇದ್ದ ವೈಭವ್ ಕಾರ್ನಿಂದ ಇಳಿದು ವೈಷ್ಣವಿಯ ಕಡೆಗೆ ತಿರುಗಿಯೂ ನೋಡದೆ ಒಳಗಡೆಗೆ ಹೋಗೋಕೆ ಹೋಗ್ತಾ ಇದ್ದವನನ್ನ ತಡೆದು ನಿಲ್ಲಿಸಿದ್ದು ಅವರ ತಾಯಿ ಶಾರದಾ ಅವರ ಧ್ವನಿ. ಇದೇನಿದು ವೈಭವ್, ಹೀಗ್ ಒಳಗಡೆ ನುಗ್ತಾ ಇದೀಯಾ, ಹೋಗು ವೈಶು ಜೊತೆಗೆ ನಿಲ್ಲು ಅಂದಾಗ ಅಮ್ಮ ಅಂತ ಅವ್ರ ಮುಖವನ್ನ ನೋಡ್ತಾನೆ ವೈಭವ್. ನಿನ್ನ ಅಮ್ಮನೇ ಹೇಳ್ತಾ ಇದ್ದೀನಿ, ಹೋಗಿ ವೈಶು ಜೊತೆಗೆ ನಿಲ್ಲು ಅಂತ ಹೇಳ್ತಾರೆ. ವಿಧಿ ಇಲ್ದೆ ಸುಮ್ನೆ ಹೋಗಿ ಅವಳ ಪಕ್ಕ ನಿಲ್ತಾನೆ ವೈಭವ್. ಶಾರದಾ ಅವರು ವೈಷ್ಣವಿಗೆ ಆರತಿ ಬೆಳಗ್ತಾರೆ. ಹೊಸ್ತಿಲ ಮೇಲಿದ್ದ ಅಕ್ಕಿ ಬೆಲ್ಲದ ಸೇರನ್ನ ಒದ್ದು ಬಲಗಾಲಿಟ್ಟು ವೈಷ್ಣವಿ ಗಂಡನ ಮನೆ ಪ್ರವೇಶ ಮಾಡ್ತಾಳೆ. ಮನೆಗೆ ಬಂದೊಡನೆ ವೈಭವ್ ತನ್ನ ಪಾಡಿಗೆ ತಾನು ತನ್ನ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ತನ್ನ ಕೆಲಸದ ಕಡೆ ಗಮನ ಕೊಟ್ರೆ, ಇತ್ತ ವೈಷ್ಣವಿ ಶಾರದಾ ಅವರು ಹೇಳ್ದಂತೆ ದೇವರಿಗೆ ದೀಪ ಹಚ್ಚಿ ಅವರು ಹೇಳಿದ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಒಂದು ಸಿಹಿ ಅಡ್ಗೆ ಕೂಡ ಮಾಡ್ತಾಳೆ.
ಮನೆ ಕೆಲಸಕ್ಕೆ ಜನರಿದ್ರು ಕೂಡ ಅಡಿಗೆನ ಮಾತ್ರ ಶಾರದಾ ಅವರೇ ಮಾಡ್ತಾ ಇದ್ದದ್ದು ಇಷ್ಟು ದಿನ. ಯಾಕಂದ್ರೆ ವೈಭವ್ಗೆ ತನ್ನ ತಾಯಿ ಮಾಡೋ ಅಡಿಗೆಯೇ ಹೆಚ್ಚು ಇಷ್ಟ. ಜೊತೆಗೆ ವೈಭವ್ ಹೊರಗಡೆ ಎಲ್ಲೂ ಊಟ ಮಾಡೋದಿಲ್ಲ, ಅದು ಎಷ್ಟೊತ್ತಾದ್ರೂ ಸರಿಯೇ. ಅವನು ಮನೆಗ್ ಬಂದು ಮನೆಯಲ್ಲೇ ಊಟ ಮಾಡೋದು. ಹೀಗೆ ವೈಭವ್ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಶಾರದಾ ಅವರಿಂದ ತಿಳಿದ ವೈಷ್ಣವಿ ಅಂದು ರಾತ್ರಿಯೇ ವೈಭವ್ಗೆ ಏನೇನು ಇಷ್ಟ ಅದನ್ನೇ ಅಡ್ಗೆ ಮಾಡಿದ್ಲು. ಇತ್ತ ರಾತ್ರಿ ಎಂಟು ಗಂಟೆಗೆ ತನ್ನ ರೂಮಿನಿಂದ ಇಳಿದು ಬಂದ ವೈಭವ್ ಊಟಕ್ಕೆ ಕೂರ್ತಾನೆ. ಶಾರದಾ ಅವರು ಕೂಡ ಅವನ ಜೊತೆಗೆ ಊಟಕ್ಕೆ ಕುಳಿತು, ವೈಶು ಊಟ ಬಡ್ಸಮ್ಮ ಅಂತಾರೆ. ಇಬ್ರಿಗೂ ತಾನು ಮಾಡಿದ ಅಡಿಗೆಯನ್ನ ಬಡಿಸಿದ ವೈಷ್ಣವಿ ತಲೆ ತಗ್ಸಿ ನಿಂತ್ರೆ ವೈಷ್ಣವ್ ತನ್ನ ಪಾಡಿಗೆ ತಾನು ಊಟ ಮಾಡ್ತಾನೆ. ಆಗ ಶಾರದಾ ಅವರು, ವೈಶು ನೀನು ಕುತ್ಕೊಂಡು ಊಟ ಮಾಡಮ್ಮ ಅಂದಾಗ, ಪರವಾಗಿಲ್ಲ ಅಮ್ಮ, ನಾನು ಆಮೇಲೆ ಮಾಡ್ತೀನಿ ಅಂತಾಳೆ. ಆದ್ರೆ ವೈಷ್ಣವ್ ತನ್ನ ಪಾಡಿಗೆ ತಾನು ಊಟ ಮಾಡ್ತಿರ್ತಾನೆ. ಆಗ ಶಾರದಾ ಅವರು, ವೈಷ್ಣವ್ ಊಟ ಹೇಗಿದ್ಯೋ ಅಂತ ಕೇಳಿ ಎಲ್ಲವನ್ನ ವೈಶುನೇ ಮಾಡಿದ್ದು ಅಂತ ಕೂಡ ಹೇಳ್ದಾಗ, ಚೆನ್ನಾಗಿದೆ ಅಮ್ಮ ಎಂದಷ್ಟೇ ಹೇಳ್ದವನು ತನ್ನ ಪಾಡಿಗೆ ತಾನು ಊಟ ಮಾಡಿ ಅಲ್ಲಿಂದ ಎದ್ದು ಹೋಗ್ತಾನೆ. ಅವನು ಮೊಬೈಲ್ ಹಿಡಿದು ಆಚೆಗೆ ಹೋಗಿದ್ದನ್ನ ಕಂಡು ನಿಟ್ಟುಸಿರು ಬಿಟ್ಟ ವೈಶು ಅಡ್ಗೆ ಮನೆ, ಡೈನಿಂಗ್ ಟೇಬಲ್ ಎಲ್ಲವನ್ನ ಕ್ಲೀನ್ ಮಾಡೋಕೆ ಮುಂದಾದಾಗ ಅವಳನ್ನ ತಡೆಯೋ ಶಾರದಾ ಅವರು, ಮೊದಲು ಊಟ ಮಾಡು ವೈಶು, ಈ ಕೆಲ್ಸವನ್ನೆಲ್ಲ ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತ ಎಷ್ಟೇ ಹೇಳಿದ್ರು ಅದಕ್ಕೆ ಒಪ್ಪದ ವೈಶು, ಇಲ್ಲಮ್ಮ ಪರವಾಗಿಲ್ಲ ಅಂತ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿ ಅವಳು ಕೂಡ ತಟ್ಟೆಗೆ ಊಟ ಹಾಕೊಂಡು ಊಟಕ್ಕೆ ಕೂತಾಗ ವೈಭವ್ ಮೊಬೈಲ್ ಹಿಡಿದು ಯಾವುದೋ ಒಂದು ಕಾಲ್ ಬಂತು ಅಂತ ಆಚೆಗೆ ಹೋಗಿದ್ದವನು ಹೊರಗಿನಿಂದ ಒಳಗಡೆ ಬಂದಿದ್ದ. ಅವನನ್ನ ನೋಡಿದ ವೈಶುಗೆ ಏನೋ ಒಂದು ರೀತಿಯ ಭಯದ ಜೊತೆಗೆ ಸಂಕೋಚ ಕೂಡ ಆಗ್ತಾ ಇತ್ತು. ಒಮ್ಮೆ ಅವಳೆಡೆಗೆ ತಿರುಗಿ ನೋಡಿದ ವೈಭವ್ ತನ್ನ ಪಾಡಿಗೆ ತಾನು ತನ್ನ ರೂಮಿಗೆ ಹೋಗ್ತಾ ಇದ್ದವನನ್ನ ತಡೆಯೋ ಶಾರದಾ ಅವರು, ವೈಭವ್ ನಾಳೆ ಹೆಣ್ಣು ಕರೆಯೋ ಶಾಸ್ತ್ರ ಇದೆ ಮಗನೇ, ನೀನು ಮತ್ತೆ ವೈಶು ನಾಳೆ ಅವರ ಮನೆಗೆ ಹೋಗ್ಬೇಕು ಅಂದಾಗ, ಅಮ್ಮ ದಯವಿಟ್ಟು ಇದನ್ನೆಲ್ಲ ಸಾಕ್ ಮಾಡಿ, ನನಗೆ ಈ ಮದ್ವೆ ಬೇಡ ಅಂತ ಅಷ್ಟೆಲ್ಲ ಖಡ ಖಂಡಿತವಾಗಿ ಬಾಯ್ ಬಿಟ್ಟು ಹೇಳಿದ ಮೇಲೂ ಕೂಡ ಬ್ಲ್ಯಾಕ್ ಮೇಲ್ ಮಾಡಿ ಮದ್ವೆ ಅಂತೂ ಮಾಡ್ಸದ್ರಿ. ಇಲ್ಲಿ ನಿಂತಿದ್ದಾಳಲ್ಲ ಇವಳಿಗೆ ನಾನು ಗಿಣಿಗ್ ಹೇಳಿದ ಹಾಗೆ ಹೇಳ್ದೆ, ಈ ಮದ್ವೆ ನನ್ಗಿಷ್ಟ ಇಲ್ಲ, ನೀನು ನನ್ನನ್ನ ಮದ್ವೆ ಆದ್ರೆ ಗಂಡನಿಂದ ನಿನಗೆ ಸಿಗೋ ಯಾವುದೇ ರೀತಿ ಸುಖ, ಸಂತೋಷ, ಗೌರವ ಇದು ಯಾವುದು ನಿನಗೆ ಸಿಗೋದಿಲ್ಲ ಅಂತ. ಆದ್ರೆ ಇವಳು ನನ್ನ ಮಾತನ್ನ ಗಾಳಿಗೆ ತೂರಿ ನನ್ನ ಆಸ್ತಿ ನೋಡಿ ಜುಮ್ ಅಂತ ಲೈಫ್ ಲೀಡ್ ಮಾಡಬಹುದು ಅಂತ ಮದ್ವೆ ಮಾಡ್ಕೊಂಡಿದ್ದಾಳೆ ಅನ್ನೋದು ನನ್ಗೆ ಚೆನ್ನಾಗೆ ಗೊತ್ತು. ಆದ್ರೆ ಇದೆಲ್ಲ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ನಾನು ಅದಾಗ್ಲೇ ಅವಳಿಗೆ ಡೈರೆಕ್ಟ್ ಆಗಿ ಹೇಳಿದ್ದೆ, ನಾನು ಬೇಡ ಅಂದ್ರೂ ನೀನು ನನ್ನನ್ನ ಮದ್ವೆ ಆದ್ರೆ ನಮ್ಮಮ್ಮನಿಗೆ ಸೊಸೆಯಾಗಿ ಇರಬಹುದೇ ವಿನಃ ನನ್ನ ಹೆಂಡತಿಯ ಸ್ಥಾನ ನಿನಗೆ ಯಾವತ್ತೂ ನಾನು ಕೊಡೋದಿಲ್ಲ ಅಂತ.
ಅದೆಲ್ಲದಕ್ಕೂ ಒಪ್ಕೊಂಡು ತಾನೇ ಅವಳು ಮದುವೆ ಆಗಿರೋದು. ಅಂದಮೇಲೆ ಈ ಗಂಡ ಹೆಂಡತಿ ಸಂಬಂಧ ಅನ್ಕೊಂಡು ನಾನು ಅವ್ರ ಮನೆಗೆ ಹೋಗೋದು ಇದೆಲ್ಲ ಯಾವುದು ನಡೆಯಲ್ಲ. ನೀವು ಹೇಳಿದ್ದೇನು ಮದುವೆ ಆಗು ಅಂತ, ನೀವು ಹೇಳ್ದಂತೆ ನಿಮಗೆ ಮಾತು ಕೊಟ್ಟಂತೆ ನಾನು ಮದುವೆ ಆಗಿದ್ದೀನಿ. ನೀವು ನನಗೆ ಬಲವಂತದಿಂದ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಮಾಡಬಹುದೇ ಹೊರತು ಬಲವಂತವಾಗಿ ಸಂಸಾರವನ್ನಂತೂ ಮಾಡ್ಸೋಕ್ಕಾಗಲ್ಲ ಅನ್ನೋದು ನಿಮ್ಗೂ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಮತ್ತೆ ಯಾಕೆ ಈ ಹೆಣ್ ಕರಿಯೋ ಶಾಸ್ತ್ರ ಅನ್ನೋ ದೊಂಬರಾಟಗಳೆಲ್ಲ? ನನಗೆ ಇದಕ್ಕೆಲ್ಲ ಟೈಮು ಇಲ್ಲ, ಇಂಟ್ರೆಸ್ಟ್ ಅಂತೂ ಮೊದಲೇ ಇಲ್ಲ. ಇವಳನ್ನ ತೇರ್ ಥರ ಅಲ್ಲಿ ಕರ್ಕೊಂಡು ಹೋಗು, ಇಲ್ಲಿ ಕರ್ಕೊಂಡು ಹೋಗು, ಮೆರವಣಿಗೆ ಮಾಡಿಸ್ಕೊಂಡು ಬಾ ಅಂತ ಎಲ್ಲ ಹೇಳಿದ್ರೆ ಖಂಡಿತ ಅದೆಲ್ಲ ನನ್ನಿಂದ ಆಗದ ಕೆಲಸ. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳ್ದವನು ಅಲ್ಲಿ ನಿಲ್ದೆ ತನ್ನ ರೂಮಿಗೆ ಹೋಗಿದ್ದ. ಆದ್ರೆ ಅವನ ಬಾಯಿಂದ ಇಷ್ಟೆಲ್ಲ ಮಾತುಗಳನ್ನ ಕೇಳಿದ ವೈಶು ಕಣ್ ತುಂಬಿಕೊಂಡ್ರೆ ಶಾರದಾ ಅವರು ತಮ್ಮ ಮಗನ ಮಾತುಗಳನ್ನ ಕೇಳಿ ದಂಗಾಗಿ ನಿಂತಿದ್ರು. ಮದುವೆ ಮಾಡಿದ್ರೆ ಎಲ್ಲವೂ ಸರಿಯಾಗತ್ತೆ, ಮಗನ ಜೀವನ ಕೂಡ ಸರಿ ಹೋಗುತ್ತೆ ಅನ್ಕೊಂಡಿದ್ದ ಶಾರದಾ ಅವರ ನಿರೀಕ್ಷೆಯನ್ನ ಸುಳ್ಳು ಮಾಡಿದ್ದ ವೈಭವ್. ಆದ್ರೂ ಛಲ ಬಿಡದ ಶಾರದಾ ಅವರು, ಮಗನಾಗಿ ನಿನಗೆ ಇಷ್ಟು ಹಠ ಇರುವಾಗ ನಿನ್ನ ಅಮ್ಮನಾಗಿ ನನಗೆ ಇನ್ನೆಷ್ಟು ಹಠ ಇರಬೇಕು? ಈಗ ಹೆಂಡತಿ ಬೇಡ, ನನಗೆ ಈ ಮದ್ವೆ ಇಷ್ಟ ಇಲ್ಲ, ಇವಳು ಮನೆ ಕೆಲಸದವಳು, ಹಾಗೆ ಹೀಗೆ ಅಂತ ಹೇಳ್ತಾ ಇರೋ ನೀನು ಮುಂದೊಂದು ದಿನ ನಿನ್ನ ಹೆಂಡತಿ ಸೆರಗನ್ನ ಹಿಡ್ಕೊಂಡು ಅವಳ ಹಿಂದೆಯೇ ಸುತ್ತೋ ಕಾಲ ಬಂದೇ ಬರುತ್ತೆ, ನೋಡ್ತಾ ಇರು ಎಂದವರು ವೈಶು ಕಡೆಗೆ ತಿರುಗಿ ನೋಡಿದ್ರೆ ಅವಳಂತೂ ಕಣ್ಣೀರಿನ ಮಳೆಯನ್ನೇ ಸುರಿಸ್ತಿದ್ದಾಳೆ. ವೈಶು ಯಾಕಮ್ಮ ಅಂದ ಕೂಡ್ಲೆ ಊಟದ ತಟ್ಟೆ ಮುಂದೆ ಕೂತಿದ್ದ ಅವಳು ಊಟವನ್ನ ಅರ್ಧಕ್ಕೆ ಬಿಟ್ಟು ಅಮ್ಮ ಅಂತ ಶಾರದಾ ಅವರನ್ನ ಅಪ್ಪಿ ಬಿಕ್ಕಳಿಸಿ ಅಳ್ತಾಳೆ. ಅವಳ ಕಣ್ಣೀರನ್ನ ಒರೆಸಿದ ಶಾರದಾ ಅವರು, ಇಷ್ಟಕ್ಕೆಲ್ಲ ಅತ್ರೆ ಹೇಗೆ ವೈಶು, ಅವನ ಬಗ್ಗೆ ನನಗಿಂತ ಚೆನ್ನಾಗಿ ನಿನಗೆ ಗೊತ್ತು ತಾನೆ ಅಂತ ಮಾತಾಡ್ತಾನೆ ಅವಳ ತಟ್ಟೆಯನ್ನ ಹಿಡಿದು ತುತ್ತು ಮಾಡಿ ಅವಳ ಬಾಯಿಗೆ ಹಿಡಿದಾಗ ಬೇಡ ಅಂತ ಅಡ್ಡಡ್ಡ ತಲೆ ಆಡಿಸ್ತಾಳೆ ವೈಶು. ಆಗ ಶಾರದಾ ಅವರು, ಜಾಣ ಮಕ್ಕಳು ಸುಮ್ಮನೆ ತಿನ್ಬೇಕು, ತಿನ್ನಮ್ಮ ಅಂತ ಅತಿ ಪ್ರೀತಿಯಿಂದ ತುತ್ತು ಕೊಡುವಾಗ ಬೇಡ ಅನ್ನೋಕೆ ಮನಸ್ಸಾಗದ ವೈಶು ಆ ಮಾಡಿ ಅವರು ಕೊಡೋ ತುತ್ತನ್ನ ತಿಂತಾಳೆ. ನೋಡು ವೈಶು, ನನಗಿಂತ ಚೆನ್ನಾಗಿ ಅವನ ಬಗ್ಗೆ ನಿನಗೆ ಗೊತ್ತಿದೆ. ನೀನು ಅವನ ಬಗ್ಗೆ ಎಲ್ಲವನ್ನ ತಿಳ್ಕೊಂಡ ಮೇಲ್ ತಾನೆ ಅವನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದು, ಪ್ರೀತಿಸ್ತಾ ಇರೋದು. ನಿನ್ನನ್ನ ಮದುವೆ ಆಗೋಕೆ ಗಂಡುಗಳು ನಾ ಮುಂದು ತಾ ಮುಂದು ಅಂತ ಇದ್ರು ಅವರೆಲ್ಲರನ್ನ ತಿರಸ್ಕರಿಸಿ ಅವ್ರು ಯಾರನ್ನ ಮದುವೆ ಆಗೋಕ್ಕೂ ಒಪ್ಪದೆ ಇವನೇ ಬೇಕು ಅಂತ ಹಠ ಹಿಡಿದು ಮದುವೆ ಆಗಿದ್ದು ಅಂದಾಗ, ಹೌದಮ್ಮ, ಆದ್ರೆ ಇವರು ಇಷ್ಟು ನಿಷ್ಠುರವಾಗಿ ಮಾತಾಡಿದ್ದನ್ನ ಕೇಳಿ ತುಂಬಾ ನೋವಾಯ್ತು ಅಮ್ಮ. ಆದ್ರೆ ಮೊದ್ಲೆಲ್ಲ ಇವರು ಹೀಗಿರ್ಲಿಲ್ಲ ಅಮ್ಮ, ಈಗ ತುಂಬಾನೇ ಬದ್ಲಾಗಿದ್ದಾರೆ ಅಂತಾಳೆ ವೈಶು. ಆಗ ಶಾರದಾ ಅವರು, ಅವನ ಲೈಫಲ್ಲಿ ಏನೇನು ನಡೆದಿತ್ತು ಅನ್ನೋದು ನಿನಗೂ ಚೆನ್ನಾಗೇ ಗೊತ್ತಲ್ವಾ? ಆ ತಾನಿಯ ಇವನಿಗೆ ಮೋಸ ಮಾಡೋದ್ಮೇಲೆ ಇವನು ಹೀಗಾಗ್ಬಿಟ್ಟ. ಅವಳು ಒಬ್ಳು ಹಾಗೆ ಮಾಡಿದ್ದಕ್ಕೆ ಎಲ್ಲಾ ಹೆಣ್ಮಕ್ಳು ಒಂದೇ ತರ ಅಂತ ಅಂದ್ಕೊಂಡಿದ್ದಾನೆ. ಅವನ ಆ ತಪ್ಪು ಕಲ್ಪನೆಯನ್ನ ಅವನಿಂದ ನೀನೇ ದೂರ ಮಾಡಬೇಕು ವೈಶು. ನಿನ್ನ ನಿಷ್ಕಲ್ಮಶವಾದ ಪ್ರೀತಿ ಬಗ್ಗೆ ಅವನಿಗೆ ತಿಳಿದ್ರೆ ಖಂಡಿತ ಅವನು ಬದಲಾಗ್ತಾನೆ. ಅವನನ್ನ ಬದಲಾಯಿಸಿ ನೀನ್ ಹಿಂದೆ ತಿರುಗೋ ಹಾಗೆ ಮಾಡೋದು ನಿನ್ ಕೈಯಲ್ಲೇ ಇದೆ ವೈಶು. ಅವನು ಬೈತಾನೆ, ಹೆದರ್ಸ್ತಾನೆ ಅಂತ ಅವನಿಂದ ದೂರ ಇರಬೇಡ ನೀನು. ಅವನಿಗೆ ಹತ್ರ ಆಗೋ ಪ್ರಯತ್ನ ಮಾಡು. ನಿನ್ನ ಪ್ರೀತಿ ಗೆದ್ದೆ ಗೆಲ್ಲುತ್ತೆ ವೈಶು ಅಂತಾರೆ ಶಾರದಾ ಅವರು. ಆದ್ರೆ ಅಮ್ಮ, ನನಗೆ ಅವರನ್ನ ನೋಡಿದ್ರೆ ಯಾಕೋ ಭಯವಾಗ್ತಿದೆ ಅಂದಾಗ, ಅಲ್ಲ ಕಣೆ ಹುಡುಗಿ, ನನಗೂ ಇದೇ ಆಶ್ಚರ್ಯ. ನೀನು ನೋಡಿದ್ರೆ ಎಷ್ಟು ಮೃದು ಸ್ವಭಾವದವಳು, ಅಂಥದ್ರಲ್ಲಿ ನೀನು ಅದ್ ಹೇಗೆ ಅವನನ್ನ ಲವ್ ಮಾಡ್ದೆ ಅನ್ನೋದೇ ಆಶ್ಚರ್ಯ. ಅದು ನಿನ್ನನ್ನ ನೋಡೋಕೆ ಬರೋ ಗಂಡುಗಳನ್ನೆಲ್ಲ ರಿಜೆಕ್ಟ್ ಮಾಡಿ ಇವನಿಗೋಸ್ಕರನೇ ಕಾದು ಕಾದು ಕೊನೆಗೂ ಇವನನ್ನೇ ಮದುವೆ ಆದೆ. ಎಲ್ಲದಕ್ಕೂ ಹೆದ್ರೋ ನೀನು ಪ್ರೀತಿ ವಿಷಯದಲ್ಲಿ ಅದು ಹೇಗೆ ಅಷ್ಟು ಧೈರ್ಯವಂತೆ ಆದೆ ಅನ್ನೋದೇ ನನಗೆ ಸೋಜಿಗದಂತೆ ಅನ್ಸತ್ತೆ ಅಂದಾಗ, ಪ್ರೀತಿ ಅಂದ್ರೆ ಹಾಗೆ ಅಲ್ವಾ ಅಮ್ಮ, ಪ್ರೀತಿ ಏನನ್ನ ಬೇಕಾದ್ರೂ ಮಾಡ್ಸತ್ತೆ ಅಂತಾಳೆ ವೈಶು. ಸರಿ ವೈಶು, ಟೈಮ್ ಆಗಿದೆ, ಮದ್ವೆ ಶಾಸ್ತ್ರ ಗಡಿಬಿಡಿ ಅಂತ ನಿನಗೂ ತುಂಬಾನೇ ಸುಸ್ತಾಗಿದೆ. ನೀನ್ ಹೋಗಿ ಆ ರೂಮಲ್ಲಿ ಮಲ್ಕೊಂಡು ರೆಸ್ಟ್ ಮಾಡು, ನಾನು ಕೂಡ ಮಲಗ್ತೀನಿ, ಉಳ್ದದ್ದು ಬೆಳಗ್ಗೆ ಮಾತಾಡೋಣ ಅಂತಾರೆ ಶಾರದಾ ಅವರು. ಸರಿ ಅಮ್ಮ ಆಯ್ತು ಅಂತ ಹೋಗ್ತಾ ಇದ್ದ ವೈಶುನ ತಡೆದ ಶಾರದಾ ಅವರು, ವೈಭವ್ಗೆ ಪ್ರತಿ ರಾತ್ರಿ ಬಾದಾಮಿ ಹಾಲು ಕುಡಿಯೋ ಅಭ್ಯಾಸ ಇದೆ ವೈಶು, ಇವತ್ತು ನೀನೇ ಹೋಗಿ ಕೊಟ್ಬಿಟ್ ಬಂದ್ಬಿಡು ಅಂತಾರೆ. ಅವ್ರ ಮಾತನ್ನ ಕೇಳಿದ ವೈಶುಗೆ ನಿಂತಲ್ಲೇ ಭಯ ಶುರುವಾಗಿತ್ತು. ಅಮ್ಮ ನಾನಾ ಅಂತ ಗಾಬರಿಯಿಂದ ಕೇಳಿದಾಗ, ಹೌದು ನೀನೇ, ಇವತ್ ಹೋಗಿ ನೀನೇ ಬಾದಾಮಿ ಹಾಲು ಕೊಟ್ಬಾ ಅವನಿಗೆ. ನಾಳೆ ದಿನ ತುಂಬಾ ಚೆನ್ನಾಗಿದ್ಯಂತೆ, ನಾಳೆ ನಿಮ್ಮ ಪ್ರಸ್ಥಕ್ಕೆ ಪುರೋಹಿತರು ಒಳ್ಳೆ ಮುಹೂರ್ತ ಕೊಟ್ಟಿದ್ದಾರೆ, ಆಗ ಬೇರೆ ಹಾಲು ತಗೊಂಡು ಹೋಗಿ ಕೊಡುವಂತೆ. ಸದ್ಯಕ್ಕೆ ಈಗ ಅವನಿಗೆ ಬಾದಾಮಿ ಹಾಲು ಕೊಟ್ಬಾ ಅಂತ ಹಾಲನ್ನ ಬಿಸಿ ಮಾಡಿ ಹಾಲಿನ ಲೋಟವನ್ನ ವೈಶು ಕೈಗೆ ಇಡ್ತಾರೆ ಶಾರದಾ ಅವರು. ಶಾರದಾ ಅವ್ರ ಮಾತನ್ನ ಕೇಳಿದ ವೈಶು, ಅಮ್ಮ ನಾನ್ ಹೋಗಲ್ಲ, ನೀವೇ ಕೊಡಿ ಅಂತಾಳೆ. ಆಗ ಶಾರದಾ ಅವರು, ನೀನು ಹೀಗೆ ಇದ್ರೆ ನನ್ನ ಮಗನಿಗೆ ಹತ್ರ ಆಗೋಕಾಗಲ್ಲ ವೈಶು, ಅವನು ಮೇಲ್ನೋಟಕ್ಕೆ ಹೊರಗಡೆಯಿಂದ ನೋಡೋಕೆ ಮಾತ್ರ ಒರಟ ಅಷ್ಟೇ, ಆದ್ರೆ ಅವನ ಮನಸ್ಸು ಮಾತ್ರ ಬಹಳವೇ ಮೃದು, ಒಂಥರ ಹೆಂಗರಳು ಅವನದ್ದು, ಏನೂ ಆಗಲ್ಲ, ಇದೇ ನಿನ್ನ ಪ್ರೀತಿಯನ್ನ ಪಡೆಯುವಲ್ಲಿ ಎರಡನೇ ಹೆಜ್ಜೆ ಅನ್ಕೋ ಅಂತ ಶಾರದಾ ಅವರು ನಗ್ತಾ ಹೇಳ್ದಾಗ, ಅಮ್ಮ, ಮೊದಲನೇ ಹೆಜ್ಜೆ ಯಾವುದು ಅಂತ ವೈಶು ಕೇಳ್ತಾಳೆ. ಆಹಾ, ಕಿಲಾಡಿ ಇದ್ಯಾ ಕಣೆ ಹುಡುಗಿ ನೀನು, ಪಾಯಿಂಟ್ ಬೇರೆ ಹಿಡಿತ್ಯಾ. ನೀನು ನನ್ನ ಮಗನನ್ನ ಕಾದು ಮದುವೆ ಆದಾಗ್ಲೇ ಮೊದಲನೇ ಹೆಜ್ಜೆ ಇಟ್ಟಾಯ್ತು. ನಿನ್ನ ಪ್ರೀತಿ ಅರ್ಧ ಗೆದ್ದಂತೆ. ಈಗ ಇದು ಎರಡನೇ ಹೆಜ್ಜೆ. ಹೀಗೆ ಪ್ರತಿದಿನ ಒಂದೊಂದು ಹೆಜ್ಜೆ ಇಟ್ಟು ಅವನನ್ನ ಸೇರ್ಕೊ ಅಂತ ಹೇಳಿ ಸಾಕಷ್ಟು ಧೈರ್ಯದ ಮಾತುಗಳನ್ನ ಕೂಡ ಹೇಳಿ ವೈಶುವನ್ನ ಮಗನ ರೂಮಿಗೆ ಕಳಿಸ್ತಾರೆ ಶಾರದಾ ಅವರು. ತನ್ನ ಅತ್ತೆ ಮಾತಿನಿಂದ ಧೈರ್ಯ ತಂದ್ಕೊಂಡ ವೈಶು ಕೊನೆಗೂ ಹಾಲಿನ ಲೋಟವನ್ನ ಹಿಡಿದು ನಿಧಾನವಾಗಿ ಒಂದೊಂದೇ ಮೆಟ್ಲನ್ನ ಹತ್ತಿ ವೈಭವ್ ರೂಮಿನ ಹತ್ರ ಬಂದಿದ್ಲು. ರೂಮಿನ ಬಾಗಿಲಿನವರೆಗೆ ಬಂದವಳ ಕಾಲುಗಳು ಇನ್ ಮುಂದೆ ಹೋಗಲಾರವು ಎಂಬಂತೆ ಅಲ್ಲೇ ಬಾಗಿಲಿನ ಮುಂದೆಯೇ ಮುಷ್ಕರ ಹೂಡಿಬಿಟ್ಟಿದ್ವು. ಕೊನೆಗೆ ತನ್ನ ಅತ್ತೆಯ ಕಡೆಗೆ ತಿರುಗಿ ನೋಡಿದ್ರೆ ಶಾರದಾ ಅವರು ತನ್ನ ಹೆಬ್ಬೆರಳನ್ನ ಎತ್ತಿ ಆಲ್ the best, ಏನೂ ಆಗಲ್ಲ ಹೋಗು ಅನ್ನುವಂತೆ ಸನ್ನೆ ಮಾಡಿದ್ರು. ಕೊನೆಗೂ ಧೈರ್ಯ ಮಾಡಿ ಉಸಿರನ್ನ ಬಿಗಿ ಹಿಡಿದು ಹಾಲಿನ ಲೋಟವನ್ನ ಹಿಡಿದು ವೈಭವ್ ರೂಮಿಗೆ ಕಾಲಿಟ್ಟಿದ್ಲು ವೈಶು. ಕತೆ ಮುಂದುವರಿಯುತ್ತೆ. ಮತ್ತೆ ಈ ಕತೆ ಮಾಂಗಲ್ಯ ಬಂಧನ ತರ ಇದೆ, ಬಲವಂತದ ಮದುವೆ ತರ ಇದೆ, ಅದೆಲ್ಲ ಬಿಡಿ, ಕತೆನ ಹೊಸದಾಗಿ ಕೇಳಿ. ನನ್ನ ತಲೆಯಲ್ಲಿ ಏನಿದೆ, ಏನ್ ಬರಿಬೇಕು ಅನ್ಕೊಂಡಿದೀನಿ ಅದನ್ನೇ ಬರಿತಿದ್ದೀನಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಅವೆರಡು ಕತೆನೂ ಅಲ್ಲ, ಇದು ಬೇರೆದೇ ಕತೆ. ಕತೆನ ಲಾಸ್ಟ್ವರೆಗೂ ನೀವು ಕೇಳಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕು ಒಂದ್ ಕಮೆಂಟು ಮಾಡೋದನ್ನ ಮಾತ್ರ ಮರಿಬೇಡಿ.